ನಾವು ಹೋಯ್ತದೇನೋ ಅಷ್ಟಪ್ಪ ಮುದ್ದೆ.
ಹೋಯ್ತದ ಗುರು,
ಯಪ್ಪ
ಏನು ಹೋಗ್ದೇನು,
ಏ ಮನ್ಸನ ನೀನು
ಒಳ್ಳೆ ಬೊಂಬಾಟ್ ಟೇಸ್ಟು.
ಗ ಅದು ಗಂಟ್ಲ ಊರ್ ಬಾಗ್ಲ ಅಷ್ಟಪ್ಪ ಮುದ್ದೆ ನುಂಗ್ಬಿಟ್ಟ ಒಂದೇ ಸರಿ ಯಪ್ಪ. So hi hello everyone, welcome back to Thaja Street Food. Welcome back to Sunday ಒಂದು ಬಾಡೂಟ. ಸೊ ನಾವು ಇವತ್ತು ನಾಗರಬಾವಿ ಹತ್ರ ಬಂದಿದ್ದೀವಿ. Nagarbhavi B D A complex towards Kottigepalya New Barjari Baaduta ಅಂತ ಒಂದು ಹೊಸ ಒಂದು ಹೋಟೆಲ್ ಓಪನ್ ಆಗಿದೆ, ನಾನ್ ವೆಜ್ ಹೋಟೆಲು. ಸೊ ಇಲ್ಲಿ ನಿಮಗೆ ಬೇಜಾನ್ ವೆರೈಟಿ ನಾನ್ ವೆಜ್ ಫುಡ್ ಸಿಗುತ್ತೆ. ಪ್ಲಸ್ ಫ್ಯಾಮಿಲಿ ಬಂದರೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಬಂದರೆ ಒಳ್ಳೊಳ್ಳೆ ಕಾಂಬೋಗಳಿದ್ದಾವೆ. ಸೊ ನೀವು ಹತ್ತು ಜನ ಬಂದರು ಅದಕ್ಕೆ ಅಂತ ಒಂದು ಕಾಂಬೋ ಇದೆ, ಅದು ಐದು ಜನ ಬಂದರು ಅದಕ್ಕೆ ಆದಂಥ ಒಂದು ಕಾಂಬೋ ಇದೆ, ಎರಡು ಜನ ಬಂದರು ಅದಕ್ಕೆ ಆದಂಥ ಒಂದು ಕಾಂಬೋ. ಅದ್ರ ಜೊತೆಗೆ ನಿಮಗೆ ಅನ್ಲಿಮಿಟೆಡ್ ಫುಡ್ಡು ಇದೆ. Three types of non veg chicken starters, biryani unlimited ಅಂತೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ಇನ್ನೂ ಬೇಜ್ ಬೇಜಾನ್ ಐಟಮ್ಸ್ಗಳು ಇದಾವಂತೆ ಗುರು. ಸೊ ಹೋಗ್ಬಿಟ್ಟು ಒಂದರ ಹತ್ರ ಮಾತಾಡ್ಕೊಂಡು ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ಹಂಗೆ ಭಾನುವಾರ ಮಧ್ಯಾಹ್ನ ಬಂದಿದ್ದೀವಿ, ಹೊಟ್ಟೆ ಹಸಿತೈತೆ ಬಗ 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 ಅಂತ. ಸೊ ಹೋಗ್ಬಿಟ್ಟು ಬ್ಯಾಟಿಂಗ್ ಕೂಡ ಮಾಡೋಣ. ಸೊ ರುಚಿ ಹೇಗಿದೆ ಅಂತ ನೋಡೋಣ. ಸೊ ಬನ್ನಿ ಹೋಗೋಣ, ತಡ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಲೈಕರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಲೊಕೇಶನ್ನ ಎಕ್ಸಾಕ್ಟ್ ಆಗಿರೋ ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಡ್ರೆಸ್ ಮತ್ತು ಲೊಕೇಶನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲಿಗೆ ಬರ್ಬೋದು. ಸೊ ಇವಾಗ ಹೋಗೋಣ ಬನ್ನಿ, ತಡ ಮಾಡೋದು ಬೇಡ.
ಸರ್, ನಾವು ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾಡಿದ್ದು.
ಓಕೆ,
ಜನ ರೆಸ್ಪಾನ್ಸ್ ಚೆನ್ನಾಗಿದೆ. ನಾವೇನು ಅಂತಂದರೆ, ಈ ನಾವು ಕಾನ್ಸೆಪ್ಟ್ ಮಾಡಿರೋದು ಈ ಕೂಲಿ ಕೆಲಸ ಮಾಡೋರ್ಗಾಗಲಿ, ಆಟೋ ಡ್ರೈವರ್ಸ್ಗಾಗಲಿ, ಐಫೈ ಆಗಲಿ, ಯಾರೇ ಬಂದ್ರೂ ಹೊಟ್ಟೆ ತುಂಬ ಊಟ ತಿಂದು ಹೋಗ್ಬೇಕು ಅನ್ನೋದೊಂದು ಕಾನ್ಸೆಪ್ಟ್ ನಮ್ಮದು. ಯಾಕಂದರೆ ಒನ್ ತರ್ಟಿ ರುಪೀಸ್ಗೆ ಚಿಕನ್ ಊಟ ಕೊಡ್ತಾಯಿದ್ದೀವಿ. ಒನ್ ತರ್ಟಿ ರುಪೀಸ್ಗಾಗಲಿ ಚಿಕನ್ ಊಟ, ಫಿಶ್ ಊಟ, ಟೂ ಫಾರ್ಟಿ ನೈನ್ಗೆ ಮಟನ್ ಊಟ ಕೊಡ್ತಾಯಿದ್ದೀವಿ. ಟೂ ನೈಂಟಿ ನೈನ್ಗೆ ನಾವು unlimited three types of three types of starters chicken plus biryani plus mudde rice unlimited ಕೊಡ್ತಾಯಿದ್ದೀವಿ two ninety ನೈನ್ಗೆ.
so ಅನ್ಲಿಮಿಟೆಡ್ಡು ಸಿಗುತ್ತೆ, ಕಾಂಬೋನು ಸಿಗುತ್ತೆ.
ಕಾಂಬೋನು ಸಿಗುತ್ತೆ. ಕಾಂಬೋ ಫ್ಯಾಮಿಲಿಗೂ ಇದೆ, ಇಬ್ಬರು ಬಂದರೂ ಇದೆ, ಮೂರು ಜನ ಬಂದರೂ ಇದೆ, ಟೋಟಲ್ ಹತ್ತು ಜನ ಬಂದರೂ ಫಾ ಕಾಂಬೋ ಇದೆ ಸರ್ ಫ್ಯಾಮಿಲಿಗೆ. Sir family package small package ಇದು ಫೈವ್ ಫಿಫ್ಟಿ ನೈನ್ಗೆ ನೋಡಿ ಆ ಥರ ಎಷ್ಟು ಐಟಮ್ಸ್ ಇದೆ ನೋಡಿ, ಇಷ್ಟು ಐಟಮ್ಸ್ ಇದೆ.
ಓಕೆ, ಹಾಂ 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 ಓಕೆ,
ಮತ್ತು ತ್ರಿಬಲ್ ನೈನ್ಗೆ ನಾಲ್ಕು ಪ್ಲೇಟ್ ಚಿಕನ್ ಬಿರಿಯಾನಿ ಇದೆ, ಒಂದು ಪ್ಲೇಟ್ ಚಿಕನ್ ಕಬಾಬ್ ಇದೆ, ಹಾಫ್ ಪ್ಲೇಟ್ ಕೈಮಾ ಇದೆ, ಒಂದು ಪ್ಲೇಟ್ ಬೋಟಿ, ಒಂದು ಪ್ಲೇಟ್ ತಲೆ ಮಾಂಸ, ಎರಡು ಎರಡು ಪ್ಲೇಟ್ ಚಪಾತಿ.
ಹ್ಞೂ
ಮತ್ತು ಇನ್ನೊಂದು ಫೈವ್ ನೈಟ್ ಫೈವ್ not ನೈನ್ಗೆ ಎರಡು ಪ್ಲೇಟ್ ಚಿಕನ್ ಬಿರಿಯಾನಿ, ಒಂದು ಪ್ಲೇಟ್ ಚಿಕನ್ ಕಬಾಬು, ಒಂದು ಪ್ಲೇಟ್ ಚಿಕನ್ ಫ್ರೈ, ಒಂದು ಪ್ಲೇಟ್ ಪರೋಟ, ಎರಡು two piece egg five nought ನೈನ್ಗೆ. ನಿಮಗೆ ಸೆವೆನ್ ಫಾರ್ಟಿ ನೈನ್ಗೆ ಒಂದು plate mutton biryani, chicken biryani, chicken kebab, paratha, boti, chicken fry ಇಷ್ಟು ಬರ್ತದೆ. ಕೂಲ್ ಡ್ರಿಂಕ್ಸ್ ಸಿಗುತ್ತೆ ನಿಮ್ಗೆ ಅದರಲ್ಲಿ. ತೌಸಂಡ್ ಫಾರ್ಟಿ ನೈನ್ ಇದೆ ಇನ್ನು.
Thousand forty nine ನೋಡ್ಬೋದು. ಟೂ ಪ್ಲೇಟ್ ಚಿಕನ್ ಬಿರಿಯಾನಿ, ಒಂದು ಪ್ಲೇಟ್ ಕುಷ್ಕ, ಒಂದು ಪ್ಲೇಟ್ ವೈಟ್ ರೈಸು, ಎರಡು ಮುದ್ದೆ, ನಾಲ್ಕು ಚಪಾತಿ, ಒಂದು plate kebab, four piece egg, ಒಂದು ತಲೆ ಮಾಂಸ, ಒಂದು ಬೋಟಿ, ಒಂದು ಫಿಶ್ ಫ್ರೈ.
ಸೊ ಫ್ಯಾಮಿಲಿ ಬಂದರೂ ಇರುತ್ತೆ, ಒಬ್ಬರೇ ಬಂದರೂ ಸಿಗುತ್ತೆ.
ಹೌದು ಹೌದು ಸರ್.
ಸೊ ಎಷ್ಟು ಜನ ಬಂದರೂ
ಇದು ನೋಡಿ, ಇದು ಆರಾಮಾಗಿ ಹತ್ತು ಜನ ಬಂದು ತಿನ್ಬೋದು. ಇದು ಹತ್ತು ಜನ ಆರಾಮಾಗಿ ತಿನ್ಬೋದು ಇದು.
ಎಷ್ಟು ಜನ ಬಂದು ತಿನ್ಬೋದು. ಎರಡು ಸಾವಿರದ ನೂರ ತೊಂಬತ್ತೊಂಬತ್ತು ರೂಪಾಯಿ ಐದು ಪ್ಲೇಟ್ ಮಟನ್ ಬಿರಿಯಾನಿ.
ಹೌದು, ಹತ್ತು ಜನ. ಹೌದು ಸರ್, ಐದು plate mutton biryani, half K G chicken kebab, ಆರು ಪರೋಟ, ಒಂದು ಪ್ಲೇಟ್ ಬೋಟಿ, ಒಂದು ಪ್ಲೇಟ್ ಮಟನ್ ಕೈಮಾ, ಒಂದು ಪ್ಲೇಟ್ ಮಟನ್ ಚಾಪ್ಸು, ಒಂದು ಪ್ಲೇಟ್ ಮಟನ್ ಕುರ್ಮಾ, ನಾಲ್ಕು ಮುದ್ದೆ, ನಾಲ್ಕು ಮೊಟ್ಟೆ, ಹಾಫ್ ಲೀಟ್ರ್ ಕೂಲ್ ಡ್ರಿಂಕ್ಸ್ ಸಿಗುತ್ತೆ, ಸಲಾಡ್ ಸಿಗುತ್ತೆ.
ಸೂಪರ್ ಸರ್, ಪರವಾಗಿಲ್ಲ, ಒಳ್ಳೊಳ್ಳೆ ಆಫರ್ ಇಕ್ಕಿದ್ದೀರಾ.
ಇದು ಸಂಡೇ ಆಫರ್ ಸರ್. ಇದು ಸಂಡೇ ಟೈಮು.
ಹಾಂ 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 ಓಕೆ.
ಕಾಲು ಸೂಪ್ ಇದೆ, ಕಾಲು ಸೂಪ್ ಇದೆ, ದೋಸೆ ಇದೆ, ಇಡ್ಲಿ ಇದೆ.
ಹ್ಞೂ ಸೊ ಬೆಳಗ್ಗೆ ಹನ್ನೊಂದುವರೆಯಿಂದ ಹತ್ತುವರೆವರೆಗೂ ಇರ್ತೀರಾ?
ಹೌದು ಸರ್, ನೈಟ್ ಹನ್ನೆರಡುವರೆ ಗಂಟೆ ಇದೆ ನಮ್ಮದು. ನೈಟ್ ಹನ್ನೆರಡುವರೆ ಗಂಟೆ ಇದೆ any time.
Okay okay okay. ಯಾವ ಟೈಮ್
ಹಾಂ ಸರ್, ಸಂಡೇ ಕಾಲು ಸೂಪ್ ಇದೆ. ಸಂಡೇ ಮಾತ್ರ ಕಾಲು ಸೂಪ್ ಸಿಗೋದು ನಮ್ಮ ಹತ್ರ, ಡೈಲಿ ಸಿಗಲ್ಲ ಸರ್.
ಎಷ್ಟೊತ್ತು ಓಪನ್ ಮಾಡ್ತೀರಾ?
ಸಂಡೇ ನಮಗೆ ಸೆವೆನ್ ಏಳು ಗಂಟೆಗೆಲ್ಲ ಓಪನ್ ಇರುತ್ತೆ ಮಾರ್ನಿಂಗು.
ಏಳು ಗಂಟೆಗೆ ಓಪನ್ ಇರುತ್ತೆ.
ಹೌದು sir.
ಓಕೆ, ಅಡ್ರೆಸ್ ಏನಿದು?
Address outer ring road, near Kottigepalya, ಒಕ್ಕಲಿಗರ ಸಂಘ ಸ್ಕೂಲ್ ಹತ್ರ.
Okay okay
ಹಾಂ ಹೌದು, ಟ್ರಿನಿಟಿ ಶೋರೂಮ್ ಇದೆ ಪಕ್ಕದೇ.
okay
ಹಾಂ, New Barjari Baaduta ಅಂತ ಔಟರ್ ರಿಂಗ್ ರೋಡಲ್ಲಿ.
thank you.
ಹಾಂ, ಇದು ಮಟನ್ ಬಿರಿಯಾನಿ.
Mutton biryani.
ಹಾಂ, ಮಟನ್ ಬಿರಿಯಾನಿ ಸರ್, ಇದು ಇನ್ನೂರು ರೂಪಾಯಿ ಮಟನ್ ಬಿರಿಯಾನಿ, ಟೂ ಹಂಡ್ರೆಡ್ ರುಪೀಸ್.
ಓಕೆ, ಎಷ್ಟಿದೆ ಪ್ಲೇಟು? ಇನ್ನೂರು ರೂಪಾಯಿಗೆ ಮಟನ್ ಬಿರಿಯಾನಿ ಕೊಡ್ತೀರಾ?
ಹಾಂ ಸರ್.
ಓಕೆ.
ಇಲ್ಲ, ನಲ್ಲಿ ಮೊಳೆಯಿಂದ ಇದೆ ಮಟನ್ ಪೀಸ್ ನೀವು ನೋಡ್ಬೋದು ಹೆಂಗೆ ಬೆಂದಿದೆ, ಹೆಂಗೆ ಜ್ಯೂಸಿ ಆಗಿದೆ ಅಂತ.
ಹ್ಞೂ ಹ್ಞೂ
ಚಿಕನ್ ಬಿರಿಯಾನಿ ನಾಟಿ ಸ್ಟೈಲ್ ಎಲ್ಲನೂ.
ಇದು ನೂರಿಪ್ಪತ್ತಾ?
ಹಾಂ, ಒನ್ ಟ್ವೆಂಟಿ.
One twenty. ಮುದ್ದೆ ಮುದ್ದೆ ಹೆಂಗೆ?
ಹಾಂ, ಇಪ್ಪತ್ತು ರೂಪಾಯಿ ಸರ್ ಮುದ್ದೆ.
ಮುದ್ದೆ ಇಪ್ಪತ್ತು ರೂಪಾಯಿ.
ಹಾಂ,
ರಾಗಿ ಮುದ್ದೆ.
ಚಾಪ್ಸ್ ನೋಡ್ಬೋದು
ಮಟನ್ ಚಾಪ್ಸ್,
ಸರ್, ತಲೆ ಮಾಂಸ.
ತಲೆ ಮಾಂಸ. ಓ, ಶೇರ್ವಾ ಜೊತೆ ಇದೆ.
ಹಾಂ, ತಲೆ ಮಾಂಸ ಹೌದು,
Okay okay.
ನಾಟಿ ಸ್ಟೈಲು.
Nati style chilli chicken
ಹಾಂ, ಹೇಗಿದೆ ನೋಡಿ ಪೀಸ್ಗಳೆಲ್ಲ.
super. Boti fry,
ಹಾಂ, ಬೋಟಿ ಫ್ರೈ ನಾಟಿ ಸ್ಟೈಲು. ಇದು ಚಿಕನ್ ಫ್ರೈ, ಅದು ಸೆಮಿ ಗ್ರೇವಿ ಬರುತ್ತೆ ನಿಮಗೆ, ಸೆಮಿ ಗ್ರೇವಿ ಬರುತ್ತೆ ನಿಮಗೆ.
chicken fry. ಹ್ಞೂ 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 ಓಕೆ.
ಒಳ್ಳೆ ಸಂಡೇ ಟೈಮ್ ದೋಸೆ ಕೊಡ್ತೀವಿ, ಅದಕ್ಕೆ ಒಳ್ಳೆ ಗ್ರೇವಿ ಇರುತ್ತೆ ನಿಮಗೆ.
ಹಾಂ ಹಾಂ ಅದಕ್ಕೆ ಚೆನ್ನಾಗಿರುತ್ತೆ ದೋಸೆ, ದೋಸೆಗೆ ಇಡ್ಲಿಗೆಲ್ಲ ಸಖತ್ತಾಗಿರುತ್ತೆ.
ಇದೊಂದು ಕಪ್ ಗ್ರೇವಿ ಕೊಡ್ತೀವಿ ನೋಡಿ, ನೀವು ಲಾಸ್ಟಲ್ಲಿ ನೀವೇ ನೋಡ್ತೀರಲ್ಲ.
ಹ್ಞೂ
ಕೈಮಾ ನೋಡಿ ಹೆಂಗಿದೆ ಅಂತ ಕೈಮಾ.
ಕೈಮಾ ಉಂಡೆ. ಓ, ದಪ್ಪನೇ ಇದೆ ಉಂಡೆ.
ಹೌದು ಹೌದು ಹೌದು.
ಓಕೆ ಓಕೆ ಇದು ಹೆಂಗೆ ಸರ್?
ಇದಕ್ಕೆ ನಾವು ಸರ್, ಇದಕ್ಕೆ ಗೋಡಂಬಿ ಪೌಡ್ರು ಗೋಡಂಬಿ ಪೌಡ್ರು ಹಾಕಿ ಮಾಡೋದು ಇದನ್ನು.
ಹ್ಞೂ ಹ್ಞೂ ಗೋಡಂಬಿ ಪೌಡ್ರ್ ಹಾಕ್ತೀರಾ?
ಹೌದು, ಫಿಶ್ ಕರಿ ನೋಡ್ಬೋದು ನೀವು ಹೇಗಿದೆ ಅಂತ.
ಓ, ಅದು ಫಿಶ್ ಊಟ ಬೇರೆ ಇದೆ ಅಂತ ಹೇಳಿದ್ರಲ್ವ, ಕರೆಕ್ಟು.
ಹೌದು ಸರ್, ಫಿಶ್ ಊಟ ಇದೆ. ಒನ್ ತರ್ಟಿಗೆ ಫಿಶ್ ಊಟ ಇದೆ ಸರ್, ನೂರ ಮೂವತ್ತಕ್ಕೇನೆ.
ಮುದ್ದೆ, ರೈಸು, ಫಿಶು,
ಹೌದು
mutton kurma, mutton chops ತೋರಿಸಿದ್ರಿ ನೀವು.
ಹೌದು, ಎರಡು ಇದೆ. ಮಟನ್ ಕುರ್ಮಾ. ಅವ್ರು ಅಲ್ರಿ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಅವ್ರಿಗೆ.
ನಾವು ನಾನ್ ವೆಜ್ ಅಂದರೆ ಹುಡಿಕೊಂಡು ಹೋಗ್ತೀವಿ ಎಲ್ಲ ಕಡೆ ಎಲ್ಲಿರ್ತೀವಿ. ಯಾಕೆ ನಾನ್ ವೆಜ್ಜೇ ನಮ್ಗೆ ತಿನ್ನೋದೇ ಒಂದು ಇಷ್ಟ. ನಾವು ಹೊಸಕೆರೆಹಳ್ಳಿಯಿಂದ ಬಂದಿದ್ದೀವಿ ಇಬ್ಬರೂ. ಮತ್ತು ಇಲ್ಲಿ ಬಿರಿಯಾನಿ ಚೆನ್ನಾಗಿರುತ್ತೆ. ಮತ್ತು ಸಂಡೇ ಅಂದರೆ ರೆಗ್ಯುಲರ್ ಇವ್ರು ಹೋಟ್ಲ್ ಓಪನ್ ಆಗ್ತದಿಂದ ಮಿಸ್ಸೇ ಮಾಡಲ್ಲ. ಯಾಕೆ ನಮ್ಮ ಭಟ್ರು ಕೈ ಚಳಕ ತುಂಬ ಚೆನ್ನಾಗಿದೆ.
ಇಲ್ಲಿ ಕಾಲು ಸೂಪು ಫೇಮಸ್ ಅಂತೆ, ಸಿಕ್ಕಾಪಟ್ಟೆ ಫೇಮಸ್ ಅಂತೆ, ಸ್ವಲ್ಪ ಫೇಮಸ್ ಅಲ್ಲ. ಕಾಲು ಸೂಪು ತಿಕ್ಕಾಗಿದೆ, ಮಸಾಲ ಎಲ್ಲ ಅದ್ರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಎದ್ದು ಕಾಣ್ತಾ ಇದೆ. ಆಹಾಹಾಹಾಹಾ. ಶುಂ ಶುಂಠಿ ಬೆಳ್ಳುಳ್ಳಿನ ಸರಿಯಾಗಿ ಹಾಕೋರೆ, ಅದ್ರ ಜೊತೆಗೆ ಮೆಣಸು.
ಒಳ್ಳೆ ಟೇಸ್ಟ್ ಇದೆ.
ಹ್ಞೂ ಹ್ಞೂ ಏ ಸಖತ್ತಾಗಿ ಕಿಕ್ ಹೊಡಿಯುತ್ತೆ, ಸಖತ್ತಾಗಿದೆ. ಪ್ಲೇನ್ ಸೂಪು ನಿಮ್ಗೆ ಇಪ್ಪತ್ತು ರೂಪಾಯಿ ಕೊಡ್ತಾರಂತೆ, ಬಟ್ ಇದು ಇಪ್ಪತ್ತು ರೂಪಾಯಿಗಿನ್ನ ಜಾಸ್ತಿ ಬರ್ತಿದೆ ಗುರು, ಸಕ್ಕತ್ತಾಗಿದೆ. ನಿಂಬೆಹಣ್ಣು ಗಿಂಬೆಹಣ್ಣು ಹಾಕಿ ಕುಡಿತಿದ್ರೆ ಮಾತ್ರ ತೊಂಬತ್ತು ರೂಪಾಯಿಗೆ ಎಷ್ಟು ದೊಡ್ಡ ಕಾಲು, ಯಾವ ಮೇಕೆ ಕಾಲು ಗುರು ಇದು, ಯಾವ ಕುರಿ ಕಾಲು ಗುರು ಇದು, ಎಷ್ಟು ದೊಡ್ಡದಾಗಿದೆ, ಯಾವ ತಳಿನೂ ಗೊತ್ತಿಲ್ಲ ಇದು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಆಮೇಲೆ ಇದು ನೋಡ್ಬೇಕು ನೀವು, ಖಂಡಿತವಾಗ್ಲೂ ಇದು ನೋಡಲೇಬೇಕು ನೀವು, ಎಷ್ಟು ಜ್ಯೂಸಿ ಇದೆ ಅಂತ ನೋಡಿ.
ಹ್ಮ್
ಮಾಂಸ ಸಕ್ಕತ್ತಾಗಿ ಸಕ್ಕತ್ತಾಗಿದೆ. ಬಾಯಿ ಹಾಕ್ಬಿಡೋಣ.
ಇದು ಎಷ್ಟು ದೊಡ್ಡ
ಸಕ್ಕ ದೊಡ್ಡದಾಗಿದೆ ಕಾಲು. ಕಚ್ಚಿದ ತಕ್ಷಣ ಒಂದು ಇಡೀ ಬಾ ಮಾಂಸ ಬಾಯಿಗೆ ಬಂತು, ಸಖತ್ತಾಗಿ ಜ್ಯೂಸಿ ಆಗಿದೆ. ಆಮೇಲೆ ಖಾರವಾಗಿದೆ, ಖಾರ ಖಾರವಾಗಿದೆ. ನಿಮ್ಗೆ ಬರೀ ಮಾಂಸ ತಿನ್ನೋದಕ್ಕೆ ಮಾತ್ರ ಫೀಲ್ ಸಿಗೋಲ್ಲ. ಜೊತೆಗೆ ಇದ್ರೊಳಗಡೆ ಏನಿದೆ ಇಂಗ್ರೀಡಿಯೆಂಟ್ಸು ಸೇರೋದ್ರೊಳಗಡೆ, ಕಾಲು ಸೂಪ್ ಒಳಗಡೆ ಹ್ಞೂ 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 ಅದನ್ನು ಫೀಲ್ ಮಾಡೋಕ್ಕೆ ಸಖತ್ತಾಗಿ ಸಿಗುತ್ತೆ. ಸೂಪರಾಗಿದೆ ಕಾಲು ಸೂಪು.
ಎರಡು.
ಒಂದು ದೋಸೆ ನನಗೆ, ಒಂದು ದೋಸೆ ನಿನಗೆ,
ಹ್ಞೂ
ಎಂಜಾಯ್. ತುಪ್ಪ ಎಲ್ಲ ಹಾಕ್ಕೊಟ್ಟಿದ್ರೆ ದೋಸೆಗೆ, ಬಿಸಿ ಬಿಸಿ ದೋಸೆ, ಸಾಫ್ಟಾಗಿರೋ ದೋಸೆ.
ಬಾ, ಇದಕ್ಕೆ ಒಳ್ಳೆ ಗ್ರೇವಿ ಕೊಟ್ಟಿದ್ದಾರೆ.
ಹಿಂಗೆ ಇಷ್ಟು. ಏ ಗ್ರೇವಿಲೆಲ್ಲ ತಿನ್ಬೇಡ ಗುರು ನೀನು, ಏನು ಹೇಳ್ತಿದ್ದೀನಿ ನೀನು? ಇಲ್ಲಿಲ್ವಾ ಚಾಪ್ಸು, ಕುರ್ಮಾ, ಏನಕ್ಕೆ ಇರೋದು ಇವೆಲ್ಲ ನೋಡಿಲೆ.
ಏ ಮಟನ್ ಗ್ರೇವಿ ಬಾ, ಟ್ರೈ ಮಾಡೋಣ ಒಂದೊಂದೇ.
ಹಾಂ, ಕುರ್ಮಾ ಇದೆ, ಮಟನ್ ಚಾಪ್ಸ್ ಇದೆ. ಮಟನ್ ಚಾಪ್ಸಲ್ಲಿ ಅದ್ದಿ ತಿನ್ನು ಒಂದ್ಸರಿ, ಹೆಂಗಿರುತ್ತೆ ನೋಡು. ಹಂಗೆ ಹಾಕಿ ಗಟ್ಟಿಗಿರುತ್ತೆ, ಸೇರೋ ಜೊತೆ ಮುಳುಗಿಸಿ ಎತ್ತಿ.
ಮುಳುಗ್ಸಿ. ಹ್ಞೂ
ಕಾಂಬಿನೇಷನ್ ಅರ್ದ್ರೋ ಅದ್ರೋಯ್ತು, ಕಳ್ದೋಗ್ಬಿಡ್ತೀರ ಕಾಂಬಿನೇಷನ್ಗೆ. ಬೆಳಗ್ಗೆ ಬಂದು
ಚಾಪ್ಸ್ ಮಾತ್ರ ಸೂಪರ್ ಇದೆ.
ಈ ಥರ ದೋಸೆ ಆಗಲಿ ಇಡ್ಲಿಗಾಗಲಿ ಇವನ್ ಪರೋಟ ಗಿರೋಟ ಇದ್ರೂ ಮಾತ್ರ ಸಾಕಾಗಿದೆ. ಖಾರ ಖಾರವಾಗಿ ಮಸಾಲೆ ಭರಿತವಾಗಿ. ನನಗೂ ಅವಾಗಿಂದ ಟೆಂಪ್ಟ್ ಮಾಡ್ತಾ ಇದೆ ಇದು.
ಕೈಮಾ ಆ್ಯಕ್ಚುಲಿ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಇದು.
ಏನಂದರೆ ದೋಸೆ ಹಾಳಾಗೋಲಿ ಗುರು, ಹೆಂಗಿದೆ ನೋಡು ಸೈಜು, ಸೈಜ್ ನೋಡಿ ಹೆಂಗಿದೆ. ಮಟನು ಮಟನೇ ಎದ್ದು ಕಾಣ್ತಿರೋದು ಇದರಲ್ಲಿ. ಸೈಜ್ ಮಾತ್ರ ಒಳ್ಳೆ ಸೈಜಲ್ಲಿರುವಂತಹ ಕೈಮಾ ಉಂಡೆ.
ಹ್ಞೂ
Mutton piece ನಿಮಗೆ ನೀಟಾಗಿ ಸಿಗುತ್ತೆ. ಬಾಂಡ್ ಮಾಡಿದಾರಲ್ಲ, ಜಾಸ್ತಿ ಕಡಲೆ ಹಿಟ್ಟು ಇಲ್ಲಿ ಇದೆ ಅಂತ ಅನ್ಸೋದಿಲ್ಲ. ಬಟ್ ಮಟನ್ ಪೀಸು ಫೀಲ್ ಮಾಡೋಕೆ ಸಿಗುತ್ತೆ. ಏನಕ್ಕೆ ಸಿಗುತ್ತೆ ಅಂದರೆ ನೋಡಿ, ದಪ್ಪ ದಪ್ಪ ಇದೆ ಪೀಸು.
ಹ್ಞೂ
ಇದೆಲ್ಲ ಮಟನ್ ಪೀಸೇನೇ ನಿಮಗೆ. ಸ್ವಲ್ಪ ನಾಟಿ ಸ್ಟೈಲಲ್ಲಿ ಚಕ್ಕೆ ಲವಂಗದ ಟೇಸ್ಟು ಜೊತೆ ಸಿಗುತ್ತೆ ಮಟನ್ನು. ಆಮೇಲೆ ಈ ಈ ಸೇರ್ವಾ ಸೂಪರಾಗಿದೆ, ಒಳ್ಳೆ ಬ್ಲೆಂಡ್ ಆಗಿದೆ ಯಾವ ಮಟನ್ ಜೊತೆ. ಸೊ ಇದು ಕಬಾಬು, ಅದು ಲಾಲಿಪಪ್ಪು, ಎರಡಕ್ಕೂ ಒಂದೇ ಮಸಾಲ ಇರುತ್ತೆ. ಬಟ್ ಅದಕ್ಕೆ ಎಳ್ಳು ಗಿಳ್ಳೆಲ್ಲ ಜಾಸ್ತಿ ಹಾಕಿರ್ತಾರೆ. ಹ್ಞೂ ಹ್ಞೂ ಏ ಜಾಸ್ತಿ ಇದೆ ಟೇಸ್ಟ್ ಇದು. ಕಬಾಬು ಟೇಸ್ಟು ನಿಮಗೆ ಸ್ವಲ್ಪ ಸಿಗಲ್ಲ. ಆಹಾ, ಅದು ಹಾಕಿರೋ ಮ್ಯಾರಿನೇಟ್ ಮಾಡಿರೋದು ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಮಾಡ್ಬೇಕಾದ್ರೆ ಕೆಂಪು ಕಾಣ್ತಿತ್ತು, ಬಟ್ ಇಲ್ಲ ಅಷ್ಟು ಕೆಂಪಗಿಲ್ಲ, ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ರುಚಿ ಜಾಸ್ತಿ ಇದೆ ಕಬಾಬ್ದು.
ಇಲ್ಲ, ಜಾಸ್ತಿ ಮಸಾಲೆ ಮಸಾಲೆ ಅನ್ಸಲ್ಲ, ಮೈಲ್ಡಾಗಿದೆ.
ಹ್ಞೂ ಚಿಕನ್ ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ
ಜೊತೆಗೆ ಫಿಶ್ ಸಿಗುತ್ತೆ, ಸ್ಲೈಸು, ಮೀನು ಊಟನೂ ಇದೆ ಇಲ್ಲಿ. ಆಹಾ, ನೋಡಿದ್ರಾ ಹೆಂಗಿದೆ ಸ್ಲೈಸು? ದಪ್ಪ ಇದೆ ಸ್ಲೈಸು, ಪರವಾಗಿಲ್ಲ. ಹ್ಞೂ ಹುಳಿ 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 ಇದೆ. ಏಯ್ ಕುಂದಾಪುರ ಸ್ಟೈಲು, ಆಮೇಲೆ ಕರಾವಳಿ ಸ್ಟೈಲ್ ಅಲ್ಲ ಇದು ಗುರು, ನಮ್ಮ ಮಂಡ್ಯ ಸ್ಟೈಲು. ಮಂಡ್ಯ ಕಡೆ ಹುಳಿ ಬಿಟ್ಬಿಟ್ಟು ಮಾಡ್ತಾರೆ ಗೊತ್ತಾ, ಬಟ್ ಸ್ವಲ್ಪ ತಿಕ್ ತಿನ್ನಾಗಿರುತ್ತೆ, ಅಂದರೆ ತುಂಬ ತಿಕ್ಕಿರಲ್ಲ, ಬಟ್ ಇದು ಸೇರ್ವ ತಿಕ್ಕಾಗಿದೆ.
ಹೌದು.
ಆಮೇಲೆ ಐ ಮಾಂಸ ಮಾತ್ರ ಸೂಪರಾಗಿದೆ ಗುರು, ಮೀಟ್ ಇದು.
ಏ
ಸೇರ್ವ ಟ್ರೈ ಮಾಡಿದ್ಮೇಲೆ ನನಗೆ ಸಖತ್ತು ಇಷ್ಟ ಆಗೋಯ್ತು, ತಡೆಯೋಕ್ಕಾಗ್ತಿಲ್ಲ. ದೋಸೆಗೆ ಮಾತ್ರ ಸಕ್ಕತ್ತಾಗಿರುತ್ತೆ ಅಂತ ಅನಿಸುತ್ತೆ. ಆ ಹುಳಿ ಹುಳಿಗಿರುತ್ತೆ. ಹ್ಞೂ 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 ಮರೆಯೋಕ್ಕಾಗಲ್ಲ ಈ ರುಚಿನ ಮಾತ್ರ ಮರೆಯೋಕ್ಕಾಗಲ್ಲ, ಸೀರಿಯಸ್ ಆಗಿರ್ತೀನಿ.
ಹ್ಞೂ
ಅವು ಆ ಟ್ಯಾಂಗಿನೆಸ್ ನಿಮಗೆ ಎಷ್ಟು ಇಷ್ಟ ಆಗೋದು ಗೊತ್ತಾ? ಆ ಸೇರ್ವಕ್ಕಾಗಿರೋಷ್ಟು ಮಸಾಲೆ ಮೈಲ್ಡಾಗಿದೆ, ಬಟ್ ಟ್ಯಾಂಗಿನೆಸ್ಸು ಸಕ್ಕತ್ತಾಗಿದೆ. ಚಿಕನಲ್ಲಿ ಎರಡು ಐಟಮ್ಗೆ ಕೆಂಪು ಮಸಾಲ ಹಾಕಿ ಯೂಸ್ ಮಾಡ್ತಾರೆ ನೋಡಿ. ಬೋಟಿ ದಪ್ಪ ದಪ್ಪ ಪೀಸು ಬೋಟಿ, ಗಟ್ಟಿ ಇರೋ ಮಸಾಲ,
ಹ್ಞೂ ಒಳ್ಳೆ ನಾಟಿ ಸ್ಟೈಲು, ಚೆನ್ನಾಗಿ ವಾಶ್ ಆಗಿದೆ. ಒಂದು ಸ್ಮೆಲ್ಲು ಈ ಥರ ಏನೂ ಇಲ್ಲ.
ಏನು ಏನಿಲ್ಲ, ರುಚಿ ಇದೆ, ಗಟ್ಟಿ ಇದೆ ಮಸಾಲ, ಕೆಂಪು ಮಸಾಲ, ಕರ್ಬೇವ್ದು ಸ್ವಲ್ಪ ಟೇಸ್ಟು ಜಾಸ್ತಿ ಸಿಗುತ್ತೆ.
ಹ್ಞೂ
ಜೊತೆಗೆ ಬೋಟಿ ಟೇಸ್ಟು ಸ್ವಲ್ಪ ಮೀಡಿಯಮ್ ಸ್ಪೈಸಿ. ತಲೆ ಮಾಂಸನ ತಿನ್ನೋದು ಒಂದು ಕಲೆ, ಅದರಲ್ಲಿ ಮೂಳೆಗಳು ಜಾಸ್ತಿ ಇರುತ್ತೆ, ಅದು ಸಂದಿಲಿರೋ ಮಾಂಸನ ಕಿತ್ಕೊಂಡು ತಿನ್ನಬೇಕು. ಆಮೇಲೆ ಅದ್ರ ಅದು ಮೇಲೆ ಇನ್ನೊಂದೇನೆಂದರೆ ಕರುಮ್ ಕರುಮ್ ಅಂತ ಇರುತ್ತೆ, ಸಾಫ್ಟ್ ಮೂಳೆಗಳಿರ್ತವೆ, ಸಾಫ್ಟ್ ಮಾಂಸ ಇರುತ್ತೆ.
ಹೌದು.
ಸೊ ವಿಂಗಡಿಸ್ಕೊಂಡು ತಿನ್ನಬೇಕು, ರುಚಿ ಚೆನ್ನಾಗಿದೆಲ್ಲ. ಇವ್ರು ಹಾಕಿರೋ ಮಸಾಲೆಗಳು ಒಂದು ಒಂದು ಥರ ಒಂದೇ ಒಂದೇ ಥರ ಇಲ್ಲ.
ಸೂಪರ್ ಆಗಿದೆ. ಹೌದು, ಅದಕ್ಕೆ ಬೇರೆ ಥರ ಇದೆ, ಇದಕ್ಕೆ ಬೇರೆ ಥರ ಇದೆ.
ಮಟನ್ ಚಾಪ್ಸ್ಗೆ ಒಂಥರ ಮಸಾಲ ಇದೆ, ಅದು ರುಚಿನೇ ಬೇರೆ. ಆಮೇಲೆ ಕೈಮಾ ಉಂಡೆಗೆ ರುಚಿ ಬೇರೆ ಇದೆ. ಆಮೇಲೆ ಗ್ರೇವಿ ಥಿಕ್ನೆಸ್ಸು ಅಷ್ಟೇ ವೇರಿಯೇಷನ್ ಇದೆ, ಇದೂ ಅಷ್ಟೇ ವೇರಿಯೇಷನ್ ಇದೆ.
ಹೌದು, ಸ್ವಲ್ಪ ಮೀಡಿಯಮ್ ಇದರಲ್ಲಿದೆ.
ಇದು ನಿಮಗೆ ಈ ಮನೆಗಳಲ್ಲಿ ಮಾಡ್ತಾರೆ ಗೊತ್ತಾ,
ಹೌದು.
ಮಟನ್ಗೆ ಅಂದ್ಬಿಟ್ಟೆ ಮಸಾಲಾನ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ನೋಡು, ಆ ಥರ ಇದೆ. ರುಚಿ ಡಿಫ್ರೆಂಟ್ ಇದೆ ಒಟ್ಟಿನಲ್ಲಿ. ನಿಮಗೆ ಆ ಮಾಂಸಕ್ಕೆ ತಕ್ಕನಂಗೆ ರುಚಿ ಕೊಟ್ಟಿದ್ದಾರೆ ಗುರು. ಇದು ಮಾತ್ರ ಸಖತ್ತಾಗಿರುತ್ತೆ ನನ್ನ ಪ್ರಕಾರ, ಯಾಕಂದರೆ ಗ್ರೇವಿ ಆ ರೇಂಜಲ್ಲಿ ಇದೆ ಗುರು. ತಿಕ್ಕಾಗಿ ಗಟ್ಟಿಯಾಗಿ ಪೆಪ್ಪರು ಚಿಲ್ಲಿ ಎಲ್ಲ ಸರಿಯಾಗಿ ಹಾಕಿ ಮಾಡಿ ಕೊಟ್ಟಿರುವಂಥದ್ದು.
ಹ್ಞೂ ಹ್ಞೂ
ಇದು ನಮ್ಮ ನಾಟಿ ಸ್ಟೈಲು, ಮಂಡ್ಯ ಸ್ಟೈಲು, ಆಂಧ್ರ ಸ್ಟೈಲ್ ಅಲ್ಲ.
ಹೌದು
ಆಂಧ್ರನಲ್ಲಿ ಏನಂದರೆ ಆ ಬಿತ್ತಗಳೇ ಕಾಣ್ತಿರ್ತಾವೆ ಗುರು, ಆ ಮೆಣಸಿನ್ಕಾಯಿ ಬಿತ್ತಗಳು. ಬಟ್ ಇಲ್ಲಿ ನುಣ್ಣಗೆ ಮಾಡಿಬಿಟ್ಟಿದ್ದಾರೆ, ತುಟಿಲಿ ಖಾರ ಹೊಡಿತಿದೆ, ಬಟ್ ನಿಮ್ಗೆ ಅಲ್ಲಿ ಮೆಣಸಿನ್ಕಾಯಿ ಕಾಣಿಸ್ತಿಲ್ಲ.
ಹೌದು, ಬರೀ ಆ ಮೆಣಸಿನ್ಕಾಯಿ ಬೀಜ
ಪೆಪ್ಪರು ಆಮೇಲೆ ಮೆಣಸಿನ್ಕಾಯಿ ಟೇಸ್ಟ್ ಜೊತೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಟೇಸ್ಟು ಯಥೇಚ್ಛವಾಗಿ ಸಿಗುತ್ತೆ. ಬಾಯಲ್ಲಿ ನೀರು ಬರುತ್ತೆ ತಿಂತ ತಿಂತಾನೆ. ಸಾಫ್ಟಾಗಿರೋ ಚಿಕನ್ಗೆ ಒಳ್ಳೆ ಅಂಟ್ಕೊಂಬಿಟ್ಟಿದೆ ಮಸಾಲ.
ಅದು ತಿಂದ.
ಸೊ ಮಟನ್ ಕುರ್ಮಾ ಸಿಗುತ್ತೆ ಇಲ್ಲಿ ನಿಮಗೆ. ಸೊ ಮಟನ್ ಕುರ್ಮಾನು ಫೇಮಸ್ ಅಂತ ಇಲ್ಲಿ. ಹೆಂಗಿದೆ ನೋಡಿ, ರೆಡ್ ಮೀಟು, ಕುರಿ ಮಟನು, ಎಳೆ ಮಟನು, ಕಚ್ಚೋದೇ ಬೇಕಾಗಿಲ್ಲ, ಕಡಿತಿದ್ದೀನಿ ಅಂತ ಅನಿಸ್ತಾನೆ ಇಲ್ಲ.
ಹ್ಞೂ ಒಳ್ಳೆ ಅದೇ ಕರ್ಗೋಗ್ತಾ ಇದೆ.
ಈ ಮಸಾಲ ಕನ್ಸಿಸ್ಟೆನ್ಸಿ ನೋಡು,
ಹ್ಞೂ
ಇವ್ರು ಮೇನ್ ಫೋಕಸ್ ಮಾಡಿರೋದೇ ಮಸಾಲೆಗಳ ಮೇಲೆ. ಆಮೇಲೆ ವೆರೈಟಿ, ಆ ಒಂದು ವೆರೈಟಿನೆಸ್ ಏನಂದರೆ ನೀವು ಒಂದೊಂದಕ್ಕೆ ಒಂದೊಂಥರ ಮಸಾಲೆ ಹಾಕಿದ್ರೆ ಅದೇ ಇಷ್ಟ ಆಗೋದು. ಮಟನ್ ಬಿರಿಯಾನಿ ಇನ್ನೂರು ರೂಪಾಯಿಗೆ ಮಟನ್ ಬಿರಿಯಾನಿ ಕೊಡ್ತಾರೆ. ಆವಾಗಲೇ ನಾವು ಮಟನ್ನು ಟೇಸ್ಟ್ ಮಾಡಿ ನೋಡಿದಿರ್ತಾನೆ ಹೆಂಗಿರುತ್ತೆ ಮಟನ್ನು ಅಂತ, ಅದೇ ಥರ ಇರುತ್ತೆ ಪೀಸ್ ಕೂಡ. ನಾನು ಮಟನ್ ಬಿರಿಯಾನಿನಲ್ಲಿ ಈ ಪೀಸ್ನ ಹಿಂಗೆ ಎಳ್ಕೊಂಡು ಆ ನಲ್ಲಿ ಮೂಳೆ ನಲ್ಲಿ ಮೂಳೆ ನೋಡ್ಗುರು, ಒಂದೊಂದು ಅಗ್ಲುನಲ್ಲೂ ಆ ಒಂದು ಮ ಆ ಒಂದು ಏನಿದೆ ಫ್ಲೇವರು ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಹೆಂಗೆ ಹಿಡ್ದಿದೆ ನೋಡಿ, ಮಾತಾಡೋಂಗಿಲ್ಲ. ನಲ್ಲಿ ಮೂಳೆ ಬಿದ್ದರೆ ಮಾತ್ರ ಮಟನ್ಗೆ ಒಂದು ಕಳೆ.
ಹ್ಞೂ ಹ್ಞೂ
ಸೇಮ್ ಫ್ಲೇವರು ರೈಸಲ್ಲಿ, ಜೊತೆಗೆ
ನೋಡು, ನಮ್ ಸ್ವಲ್ಪ ಡಿಫ್ರೆನ್ಸ್ ಇದೆ. ಮಟನ್ನು ಮಟನ್ ಫ್ಲೇವರ್ ಬಿಟ್ಟಿದೆ.
ಮಟನ್ ಫ್ಲೇವರು ಅದೊಂದೇ. ಬಟ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮೇ ಹಾಕಿದ್ದಾರೆ ಮಟನ್ ಬಿರಿಯಾನಿಗೂ ಚಿಕನ್ ಬಿರಿಯಾನಿಗೂ.
ಹೌದು.
ಬಟ್ ಪೀಸಸ್ ಮಾತ್ರ ನಿಮಗೆ ಡಿಫ್ರೆನ್ಸ್ ಅಷ್ಟೇ. ಆ ಪೀಸ್ ಜೊತೆ ತಿಂದರೆ ನಿಮಗೆ ಮಟನ್ ಫ್ಲೇವರ್ ಬರುತ್ತೆ, ಚಿಕನ್ ಜೊತೆ ತಿಂದರೆ ಚಿಕನ್ ಫ್ಲೇವರ್ ಸಿಗುತ್ತೆ.
ಹ್ಞೂ
ಸೇಮ್ ಸೇಮ್ ಟೇಸ್ಟು, ಚೆನ್ನಾಗಿದೆ, ರುಚಿ ರುಚಿಯಾಗಿದೆ, ಒಳ್ಳೆ ಟೇಸ್ಟು, ಒಳ್ಳೆ ಫ್ಲೇವರ್.
ತುಪ್ಪ ಚೆನ್ನಾಗಿದೆ. ಭರ್ಜರಿ ಬಾಡೂಟದಲ್ಲಿ ಭರ್ಜರಿ ಬಾಡೂಟನ ಟ್ರೈ ಮಾಡಿ. ಇನ್ನೊಂದು ಇಲ್ಲಿ ಖುಷಿಯಾಗಿರೋ ವಿಷಯ ಏನಂದರೆ, ಫ್ಯಾಮಿಲಿ ಜೊತೆ ಬಂದರೆ ಮಾತ್ರ ಸೂಪರ್ ಆಫರ್ ಗುರು.
ಭರ್ಜರಿ ಆಗ್ತೀನಿ.
Five nought nine offer, five forty nine offer, five ninety nine offer, seven forty nine offer, two thousand nine ninety one ninety nine ಅಂತೆ. ಹತ್ತು ಹತ್ತು ಜನ ಬಂದರೆ ನಿಮಗೆ ಫುಲ್ಲು ಒಂದು ಬಜೆಟು ಆ್ಯಕ್ಚುಲಿ. ಆಮೇಲೆ ಇನ್ನೊಂದೇನೆಂದರೆ ಇನ್ನೊಂದೇನೆಂದರೆ ಮೂರು ಥರ ಸ್ಟಾರ್ಟರ್ಸು, ಒಂದು ಚಿಕನ್ ಬಿರಿಯಾನಿ ಎಷ್ಟಾರು ತಿನ್ನಿ, ಟೂ ನೈಂಟಿ ನೈನ್ ಹಾಕ್ಸ್ಕೊಂಡು ಎಲೆ ತುಂಬ ಹತ್ತು ಸರಿ ಬೇಕಾದ್ರೆ ಹಾಕ್ಸ್ಕೊತೀನಿ, ಟೂ ನೈಂಟಿ ನೈನ್ ಅಂತೆ.
ಆದ್ರೆ ಒಳ್ಳೆ ಬರ್ತಡೇ ಪಾರ್ಟಿ ಚೆನ್ನಾಗಿರುತ್ತೆ ಇದು.
ಆ್ಯಕ್ಚುಲಿ ಅದನ್ನು ಅದನ್ನು ಟ್ರೈ ಮಾಡಲಿಲ್ಲ, ಯಾಕಂದರೆ ಇವೆಲ್ಲ ಮಿಸ್ ಆಗೋಗ್ತೇವೆ ಅಂತ. ಸೊ ಬನ್ನಿ, ಇಂಥ ಒಳ್ಳೆ ಫುಡ್ನ ಟ್ರೈ ಮಾಡಿ. ಕಾಲು ಸೂಪ್ ಮಾತ್ರ ಸೂಪರಾಗಿದೆ. ಬೆಳಗ್ಗೆ ಬಂದರೆ ಮಾತ್ರ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀವಿ. ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಫುಡ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫುಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಬಂದು ಊಟ ಮಾಡಿ. ಬಾಯ್ ಬಾಯ್.